ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ನಾನು ಇದು ಈ ಥರ ಸುಮ್ಮನೆ ಹಿಡಿದು ವೀಡಿಯೋದಲ್ಲಿ ಶಾರ್ಟ್ ವೀಡಿಯೋ ಹಾಕಿದ್ದೆ. ಒಬ್ಬರು ಕಮೆಂಟ್ ಮಾಡಿದರು, ನನಗೆ ಪೂರ್ತಿ ವೀಡಿಯೋ ಬೇಕು, ನಾನು ಈ ಸ್ವೀಟ್ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ಫುಲ್ ವಿಡಿಯೋ ಮಾಡೋದಕ್ಕೆ ನಾನು ಟ್ರೈ ಮಾಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಧನ್ಯವಾದಗಳು ನಿಮಗೆ, ನನಗೆ ಈ ರೀತಿ ಕೇಳಿರೋದಕ್ಕೆ. ನಮ್ಮ ಬೆಂಗಳೂರು ಸೈಡು ಇದು ಸ್ವೀಟ್ಸ್ ಎಲ್ಲ ಈ ಥರ ಮಾಡೋದಿಲ್ಲ, ನಾನು ಕೂಡ ಮಾಡೋದಿಲ್ಲ. ಇದು ನಮ್ಮ ಸಿಸ್ಟರ್ ಊರು ಹಟ್ಟಿ, ರಾಯಚೂರು, ಉತ್ತರ ಕರ್ನಾಟಕದಲ್ಲಿ ತುಂಬ ವಿಶೇಷವಾದ ಸ್ವೀಟ್ಸ್ ಎಲ್ಲ ಮಾಡ್ತಾರೆ. ಇದು ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ ಇಷ್ಟೊಂದು ಮಾಡಿರೋದು. ನೀವು ಮನೆಗೆ ಅಂತಲೇ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಬೋದು. ಮೆಥಡ್ ಎಲ್ಲ ಒಂದೇ ಇರುತ್ತೆ, ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಅಷ್ಟೇ, ವ್ಯತ್ಯಾಸ ಏನಿರೋದಿಲ್ಲ. ಮೈದಾ ಹಿಟ್ಟಿಗೆ ಅರಿಶಿಣ, ಉಪ್ಪು ಇಲ್ಲ ಕಲರ್ ಮಿಕ್ಸ್ ಮಾಡ್ತಾರೆ. ನಾವು ಈ ಸರಿ ಕಲರ್ ಮಿಕ್ಸ್ ಮಾಡಿಲ್ಲ, ಅರಿಶಿಣ ಮಾತ್ರ ಮಿಕ್ಸ್ ಮಾಡಿದ್ದೀವಿ. ಹಾಗಾಗಿ ಎಲ್ಲೋ ಕಲರ್ ಬಂದಿದೆ ಸ್ವೀಟ್ಸು. ಇದು ಮಾಡೋದನ್ನು ಸಕ್ಕರೆ ಪಾಕ ಒಂದು ಮಾಡೋದನ್ನು ತೋರಿಸಿಲ್ಲ. ಸಕ್ಕರೆ ಪಾಕ ಎಲ್ಲರಿಗೂ ಬರುತ್ತೆ, ನಾವು ಅಡುಗೆ ಮಾಡ್ತೀವಿ ಅಂದರೆ ಮಾಡೋ ಮೆಥಡು ಒಂದೇ ಥರ ಇರುತ್ತೆ. ತುಂಬ ಈಸಿಯಾಗಿದೆ ಇದು. ಫೋಲ್ಡ್ ಮಾಡಿ ಮಾಡೋದನ್ನು ಪೂರ್ತಿಯಾಗಿ ವಿಡಿಯೋ ನೋಡಿ, ನೀವು ಆರಾಮ್ಸೆ ಮಾಡಿ. ಕ್ವಾಂಟಿಟಿ ನಿಮ್ಮದು ಎಷ್ಟು ತೊಗೊತೀರೋ ಅಷ್ಟು ಆರಾಮ್ಸೆ ಮಾಡ್ಬೋದು. ವಿಡಿಯೋ ಪೂರ್ತಿಯಾಗಿ ನೋಡಿ. ಓಕೆ, ಬನ್ನಿ ವಿಡಿಯೋ ನೋಡೋಣ. ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಪೂರ್ತಿಯಾಗಿ.
3 kg ಮೈದಾ ಹಿಟ್ಟು ತಗೊಂಡಾಯಿತು. ಅಡಿಗೆ ಅರಿಶಿಣ ಹಾಕಿದರು. ಸ್ವೀಟಿಗೆ ಉಪ್ಪು ಹಾಕಬೇಕಲ್ಲ, ಹಾಗಾಗಿ ಒಂದು ಚಿಟಿಕೆ ಉಪ್ಪು ಹಾಕಿದ್ದಾರೆ. 1/4 ಲೀಟ್ರ್ ಎಣ್ಣೆನ ಚೆನ್ನಾಗಿ ಕಾಯಿಸಿ ಅದು ಸುರ್ ಸುರ್ ಅನ್ನೋ ರೀತಿ ಹಾಕಬೇಕು. ಒಂದು ಸ್ಪೂನ್ ಸಹಾಯದಿಂದ ಸುಡುವ ಆಯಿಲ್ ಹಾಕಿದ್ದೀವಲ್ಲ, ಹಾಗಾಗಿ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ತಿರುಗಿಸಿ ಮಿಕ್ಸ್ ಮಾಡ್ಕೋಬೇಕು ಅರಿಶಿನ ಉಪ್ಪನ್ನ. ಈಗ ಚಪಾತಿ ಹಿಟ್ಟಿನ ಅದಕ್ಕೆ ಒಂದು ಚಿಟಿಕೆ ಸೋಡಾ ಪುಡಿ ಹಾಕಿದರು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ಈಗ ನೀರು ಹಾಕಿ ನಾವು ಚಪಾತಿ ನಾದತ್ತೀವಲ್ಲ ಆ ಥರ ನಾದಬೇಕು. ಬಟ್ಟು ತುಂಬ ಗಟ್ಟಿ ಕಲಸಬೇಕು, ಸ್ಮೂತು ಆ ಥರ ಇಲ್ಲ ಇದು. ಸ್ವೀಟ್ಸಿಗೆ ತುಂಬ ಗಟ್ಟಿಗೆ ಕಲಸಬೇಕು. ನೀವು ಕ್ವಾಂಟಿಟಿ ಎಷ್ಟು ತೊಗೊತೀರ, ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೀರ ಅಂದರೆ ಒಂದು ಚಿಟಿಕೆ ನಾವು ಒಬ್ಬಿಟ್ಟು ಮಾಡ್ತೀವಲ್ಲ ಅದೇ ರೀತಿ ತೊಗೊಂಡು ಕಲಸಿಟ್ರೆ ಆಯಿತು. ಇದು ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೋರಿಸ್ತಾ ಇದ್ದೀವಿ ಅಷ್ಟೇ. ಹೀಗೆ ಗಟ್ಟಿಗೆ ಕಲಸಬೇಕು.
ಕಲಸಿ ಇಟ್ಕೊತಾ ಇದ್ದೀವಿ. ಒಂದು ಅರ್ಧ ಗಂಟೆ ನೆನೆ ಇಟ್ಟು ಬೇರೆ ಕೆಲಸ ಮಾಡಿದರು ಅವರು. ಒನ್ ಬೈ ಒನ್ ಸ್ವೀಟ್ ಮಾಡ್ತಾ ಇರೋದ್ರಿಂದ ಅರ್ಧ ಗಂಟೆ ಇಟ್ಟರು. ನೀವು ಕೂಡ ಅರ್ಧ ಗಂಟೆ ನೆನೆಯೋಕ್ಕೆ ಇಟ್ಟು ಹೀಗೆ ದಪ್ಪ ದಪ್ಪ ಉಂಡೆ ತಗೊಂಡು ದೊಡ್ಡದಾಗಿರೋ ಮಣಿಯಲ್ಲಿ, ಮಣಿ ಇವ್ರದ್ದು ದೊಡ್ಡದಿರೋದ್ರಿಂದ ದಪ್ಪ ದಪ್ಪ ಉಂಡೆ ತಗೊಂಡು ಪೂರ್ತಿಯಾಗಿ ಉಜ್ಜಿಬಿಟ್ರು. ಉಜ್ಜುವಾಗ ಅಕ್ಕಿ ಹಿಟ್ಟನ್ನು ಹಾಕಿದ್ರು ಒಳಗಡೆ. ಇದೇ ರೀತಿ ಒಂದು ಒಂದು ಪೇಪರ್ ಹಾಳೆನ ಒಂದು ಕಡೆ ಫೋಲ್ಡ್ ಮಾಡ್ತೀವಲ್ಲ, ಅದೇ ರೀತಿ ಫೋಲ್ಡ್ ಮಾಡಿ, ಇವರು ಯಾವ ರೀತಿ ಫೋಲ್ಡ್ ಮಾಡ್ತಾಯಿದ್ದಾರೋ ಫೋಲ್ಡ್ ಮಾಡಿ ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಚಿಕ್ಕ ಚಿಕ್ಕ ಪೀಸ್ ಮಾಡಿ ಫೋಲ್ಡ್ ಮಾಡಿ ಈಗ ಅದನ್ನು ಮತ್ತೆ ಪ್ಲೇಟಿಗಿಟ್ಟು ಉಜ್ಜುತ್ತಾರಲ್ಲ, ಇದೇ ಥರ ಉಜ್ಕೊಳ್ಳಿ. ಇದು ಎರಡಿಟ್ಟಿದ್ದಾರೆ, ಅದು ಚಿಕ್ಕದಾಗಿ ಬಂತು ಪೀಸ್ ಅಂತೇಳಿ ಎರಡಿಟ್ಟರು ಅಷ್ಟೇ. ಒಂದೇ ಸರಿ ಹಿಟ್ಟು ಸ್ವಲ್ಪ ಹುಕ್ಕಿ ಅಷ್ಟೂ ಅದ್ದೋದಲ್ಲ, ಸ್ವಲ್ಪ ಅದ್ದಿ ಅದ್ದಿ ಸೈಡಿಗೆ ಇಟ್ಕೊಂಡ್ರೆ ಆಯಿತು, ರೆಡಿ ಆಯಿತು. ಇವಾಗ ಸಕ್ಕರೆ ಪಾಕದಲ್ಲಿ ಈಗ ಸ್ವೀಟ್ಸ್ ತುಂಬಾ ಚೆನ್ನಾಗಿರುತ್ತೆ, ತಿಂಗಳಾನುಗಟ್ಟಲೆ ಇಟ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಟ್ರೈ ಮಾಡಿ. Thank you, bye bye.